ನಮಸ್ಕಾರ, ನಾನು ನಿಮ್ಮ ಸುಭಾಷ್ ಆಚಾರ್ಯ, ಕೇರಳ ತಾಂತ್ರಿಕ ಪಂಡಿತರು ಹಾಗೂ ಭದ್ರಕಾಳಿ ಆರಾಧಕರು. ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ಯಾವ ರೀತಿ ನಾವು ಈ ವಾಮಾಚಾರ ಆಗಿದೆ ಅಂತ ಒಂದು ಹಂತದಲ್ಲಿ ತಿಳ್ಕೊಳ್ಬೋದು ಅಂತ. ನಿಮ್ಮ ಬಲಗೈಯಲ್ಲಿ ನಿಂಬೆಹಣ್ಣನ್ನು ಇಟ್ಕೊಳ್ಳಿ, ಒಂದು ಭಾಗದಲ್ಲಿ ಎಡಗೈಯಲ್ಲಿ ಊದ್ಬತ್ತಿಯನ್ನು ಇಟ್ಕೊಳ್ಳಿ. ಈ ಥರ ಹೇಳುತ್ತಾ ಈ ಥರ ಹೇಳಬೇಕು: ಓಂ ಶ್ರೀಂ ಹ್ರೀಂ ಶೀತಾಳೈ ನಮಃ, ಓಂ ಹ್ರೀಂ ಶ್ರೀಂ ಶೀತಾಳೈ ನಮಃ, ಓಂ ಹ್ರೀಂ ಶ್ರೀಂ ಶೀತಾಳೈ ನಮಃ ಅಂತ 3 ಬಾರಿ ಹೇಳಿ ಈ ನಿಂಬೆಹಣ್ಣನ್ನು ಈ ಥರ ಲೂಸ್ ಆಗಿ ಇಟ್ಕೊಳ್ಬೇಕು. ಅಂದರೆ ಈ ಭಾಗದಲ್ಲಿ ನೋಡಿ, ಈ ಭಾಗದಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡಿದ್ದ ತಕ್ಷಣ ನೀವು ಕಣ್ಣು ಮುಚ್ಕೊಳ್ಳಿ. ಆಗ ಈ ಬಲಭಾಗದ ಈ ಮೇಲುಗಡೆ ಫಿಂಗರು, ಕೆಳಗಡೆ ಫಿಂಗರ್, ಹೆಬ್ಬೆರಳು ಮತ್ತು ತೋರ್ಬೆರಳು ಎರಡು ಪ್ರೆಸ್ಸಿಂಗ್ ಆಗುತ್ತೆ ನಿಮಗೆ. ಈ ಥರ ಪ್ರೆಸ್ಸಿಂಗ್ ಆಗುತ್ತೆ. ಈ ಥರ ಯಾವ ರೀತಿ ಪ್ರೆಸ್ಸಿಂಗ್ ಆಗುತ್ತೆ ಅಂದರೆ ನಿಂಬೆಹಣ್ಣು ಇಟ್ಕೊಂಡು ಈ ಥರ ನಿಮಗೆ ಪ್ರೆಸ್ಸಿಂಗ್ ಆಗುತ್ತೆ. ಆಗ ನಿಮಗೆ ಯಾರೋ ಒಬ್ಬರು ಮಾಡಿದ್ದಾರೆ ಅಂತಲೇ ಅರ್ಥ. ಏ ಇದೆಲ್ಲ ಸುಳ್ಳು ಅಂತ ಅನ್ಕೊಬೋದು. ನೀವು ನಾರ್ಮಲ್ ಆಗಿ ಇಟ್ಕೊಂಡು ಪ್ರಯತ್ನವನ್ನು ಪಡಿ. ನಾರ್ಮಲ್ ನಿಂಬೆಹಣ್ಣನ್ನು ಇಟ್ಕೊಂಡು ಮಂತ್ರ ಹೇಳಿದಿರ ಪ್ರಯತ್ನವನ್ನು ಪಡಿ. ಅದು ನಿಮಗೆ ಖಂಡಿತವಾಗಲೂ ನಿಮಗೆ ಅರ್ಥ ಆಗುತ್ತೆ ಇದು ಎಷ್ಟು ಮಾತ್ರ ನಿಜ, ಎಷ್ಟು ಮಾತ್ರ ಸತ್ಯ ಅಂತ. ಪ್ರಯತ್ನ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಲಿಂಕ್ ಮಾಡ್ತೀನಿ ಮತ್ತು ಈ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.